ಇಲ್ಲಿ ಎರಡು ಕ್ರೇನಿಂದ ಮೂವ್ಮೆಂಟ್ ಮಾಡ್ತಾ ಇದ್ದೇವೆ, ಆಲ್ರೆಡಿ ಹೋಗ್ತಾ ಇದೆ.
ಹಾ
ಈಗ ಈಗ ಹತ್ತ ಈಗ ಹತ್ತಿರ ಬಂದಂಗೆ ನಾಲ್ಕು ಕ್ರೇನಿಗೆ ಮೂವ್ಮೆಂಟ್ ಮಾಡಿಸ್ತೇವೆ.
ಹ್ಮ್ ಹತ್ತತ್ರ ಎಷ್ಟು? ನಾಲ್ಕು ಕ್ರೇನ್ ಯಾವ ತರ ನಾಲ್ಕು ಕ್ರೇನ್ ಮೂವ್ ಆಗುತ್ತೆ?
ಅಂದರೆ ನಮಗೆ ನಾಲ್ಕು ಕ್ರೇನ್ ರೋಪ್ ಹಾಕಿ ಮೂವ್ಮೆಂಟ್ ಮಾಡ್ತೇವೆ. ಈಗ ದೂರ ಇದ್ದಕ್ಕೆ ರೋಪ್ ನಮಗೆ ಆ್ಯಕ್ಚುಲಿ ಐದುನೂರು ಮೀಟ್ರ್ ಆರುನೂರು ಮೀಟ್ರ್ ರೋಪ್ ಬೇಕಾಯಿತು. ಹಾಗಾಗಿ ಎರಡು ಕ್ರೇನನ್ನು ಯೂಸ್ ಮಾಡಿಕೊಂಡು ಎಳೆಯೋ ಕೆಲಸ ಮಾಡ್ತಾ ಇದ್ದೇವೆ, ಹೋಗ್ತಾ ಇದೆ.
ಎಸ್, ಈಗ ನಾವು ನೋಡ್ತಾ ಇದೀವಿ ರಂಜಿತ್, ನೋಡಿ ಇಲ್ಲಿ ನಮ್ಮ ಕ್ಯಾಮ್ರಾಮನ್ ಕಿರಣ್ ಕೂಡ ಅಲ್ಲಿ ಆ ಒಂದು ಜಾಗವನ್ನ ತೋರಿಸುವಂತ ಕೆಲಸವನ್ನ ಮಾಡ್ತಾ ಇದ್ದಾರೆ. ಬಹಳಷ್ಟು ದೂರ ಈಗ ಎಳೆದುಕೊಂಡು ಬರಲಾಗಿದೆ. ಸುಮಾರು ಈ ಒಂದು ಆದ್ರೆ ಎಷ್ಟು ಭಾಗ ಎಳ್ಕೊಂಡ್ ಬಂದಿದ್ದಾರೆ ಅಂತಂದ್ರೆ ನೂರಲ್ಲಿ ನಲವತ್ತು ಪರ್ಸೆಂಟ್ ನಷ್ಟು ಭಾಗ ಈಗ ಎಳ್ಕೊಂಡ್ ಬಂದಿದ್ದಾರೆ. ಇನ್ನು ಅರವತ್ತು ಪರ್ಸೆಂಟ್ ನಷ್ಟು ಈಗ ಎಳೆದ್ರೆ ದಡಕ್ಕೆ ಹೋಗುತ್ತೆ. ಆದ್ರೆ ಅರ್ಧಕ್ಕೆ ಎಳೆದ ಬಳಿಕ ಇನ್ನೂ ಅಲ್ಲಿ ಮತ್ತೆ ನಾಲ್ಕು ಕ್ರೇನ್ಗಳ ಸಹಾಯದಿಂದ ಅದನ್ನ ಎಳೆಯುವಂತ ಕೆಲಸವನ್ನ ಕೂಡ ಮಾಡ್ಲಾಗುತ್ತೆ. ನೋಡಿ, ಕೇವಲ ಇದೊಂದೇ ದೋಣಿ ಅಲ್ಲ, ಅಲ್ಲಿ ಕೋಸ್ಟಲ್ ಗಾರ್ಡ್ ಪೊಲೀಸರು ಕೂಡ ಅಲ್ಲಿ ಕಾವಲನ್ನ ಕಾಯ್ತಿದ್ದಾರೆ. ಜೊತೆಗೆ ಅಲ್ಲಿ ದಡಭಾಗದಲ್ಲಿ ಪೊಲೀಸರನ್ನ ಕೂಡ ನಿಯೋಜನೆ ಮಾಡಲಾಗಿದೆ. ಎನ್ ಡಿ ಆರ್ ಎಫ್ ತಂಡವನ್ನ ಕೂಡ ಅಲ್ಲಿ ಸೇಫ್ಟಿ ಪರ್ಪಸ್ಗೋಸ್ಕರ ಅಲ್ಲಿ ಇರಿಸಲಾಗಿದೆ. ಜೊತೆಗೆ ಆ ಈಶ್ವರ್ ಮಲ್ಪೆ ಅವರ ಒಂದು ಗಾಡಿ ಕೂಡ ಅಲ್ಲಿ ನಿಂತಿರೋದನ್ನ ನಾವಿಲ್ಲಿ ಗಮನಿಸ್ತಾ ಇದೀವಿ. ಈಶ್ವರ್ ಮಲ್ಪೆ ಈಗ ಇನ್ನು ಮೂವ್ ಆಗ್ತಾ ಇದೆಯಾ? ಈ ಸಿ ಹಾ ಒಂದು ನೂರು ಅಡಿಯಷ್ಟು ದೂರ, ಇನ್ನೂರು ಅಡಿಯಷ್ಟು ದೂರ ನಾವೀಗ ಬಂದಿದ್ದೀವಿ ರಂಜಿತ್. ಇನ್ನೇನು ಒಂದು ಒಂದು ಗಂಟೆ ಬೇಕಾಗತ್ತಾ? ಇನ್ನು ಒನ್ ಅವರ್ ಬೇಕಾ ಆ ದಡ ಕೇಳೋದಕ್ಕೆ?
ಹೆಚ್ಚು ಬೇಕಾಗ್ತದೆ ಸರ್, ಜಾಸ್ತಿ ಬೇಕು.
ಇನ್ನು ಜಾಸ್ತಿ ಬೇಕಾಗುತ್ತೆ. ಹಾ,
ಈಗ ನೀರು ಫ್ಲಡ್ ಆಗ್ತಾ ಇದೆ ಅಲ್ಲ, ಜ ನೀರು ಏರೋ ಟೈಮಲ್ಲಿ ಸ್ವಲ್ಪ ಫ್ಲೋ ಜಾಸ್ತಿ, ವೇಗ ಜಾಸ್ತಿ ಆಗ್ತಾ ಇದೆ.
ಫ್ಲೋ ಜಾಸ್ತಿ ಆಗ್ತಾ ಇದೆ, ವೇಗ ಜಾಸ್ತಿ ಆಗ್ತಾ ಇದೆ. ಓಕೆ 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 ಎಸ್, ಈಗ ರಂಜಿತ್ ನೋಡಿ, ನೀರಿನ ಹರಿವಿನ ವೇಗ ಕೂಡ ಅಂದ್ರೆ ಅದರ current speed ಇದೆಯಲ್ಲ, ಅದು ಕೂಡ ಕರೆಂಟ್ ತುಂಬಾ ಸ್ಪೀಡ್ ಇರುವಂತ ಹಿನ್ನೆಲೆಯಲ್ಲಿ ಸ್ವಲ್ಪ ತಡ ಆಗ್ಬೋದು.
Yes, okay
ಆದ್ರೆ ಯಾವುದೇ ಕಾರಣಕ್ಕೂ ಕೂಡ ಇವತ್ತು ಮೇಲಕ್ಕೆ ಎತ್ತಲೇಬೇಕು ಅಂತ ಹೇಳಿ ಈ ಒಂದು ಕಾರ್ಯಾಚರಣೆನ ಈಗ ಮುಂದುವರಿಸಿರುವಂತದ್ದು. ಲಾರಿಯನ್ನ ಕೂಡ ಎಳೆದುಕೊಂಡು ದಡದತ್ತ ಹೋಗಿರುವಂತ ಕೆಲಸಗಳು ಕೂಡ ಆಗ್ತಾ ಇದೆ ರಂಜಿತ್.
okay Nagendra Babu, ಸಹಜವಾಗಿ ಈ ಕರಾವಳಿ ಭಾಗದಲ್ಲಿ ಇಳಿತ ಮತ್ತೆ ಬರಸ ಮತ್ತೆ ಇಳಿತ ಅಂತ ಇರುತ್ತೆ. ಈಗ ಬಹುಶಃ ಇಳಿತ ಅಂತ ಅನ್ಸುತ್ತೆ. ಹಾಗಾಗಿ ಆ ನದಿಯಲ್ಲಿ ನೀರಿನ ಹರಿವು ಮತ್ತೆ ಆ ಒಂದು ಬರಸ ಕಡಿಮೆ ಇದೆ. ಈಗ ಅವ್ರು ಏನ್ ಹೇಳ್ತಾರೆ, ಎಷ್ಟೊತ್ತಿಗೆ ಮತ್ತೆ ಆ ಬರಸ ಮತ್ತೆ ಇಳಿದ್ದಲ್ಲಿ ಏರ್ಪೇರ್ ಆಗತ್ತೆ, ಇನ್ನೆಷ್ಟೊತ್ತು ಸಮಯ ಇದೆ, ಅಷ್ಟೊತ್ತಿನ ಒಳಗಡೆ ಎಳೆದು ಎಳಿಬೇಕು, ಇಲ್ಲ ಅಂತ ಹೇಳಿದ್ರೆ ಮತ್ತೆ ನೀರಿನ ಮಟ್ಟ ಜಾಸ್ತಿ ಆಗತ್ತೆ. ಅದು ಸಹಜವಾಗಿ ನಡೆಯುವಂಥ ಪ್ರಕ್ರಿಯೆ. ಏನ್ ಹೇಳ್ತಾರೆ ಮೀನುಗಾರರು?
ನೋಡಿ, ಎಸ್ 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 ರಂಜಿತ್ ನೋಡಿ, ಇದಕ್ಕೆ ಈಶ್ವರ್ ಮಲ್ಪೆ ಅವರೇ ಉತ್ತರ ಕೊಡ್ಬೇಕು. ಯಾಕೆ ಅಂತಂದ್ರೆ ಇದರ ಅನುಭವ ನಮ್ಗೆ ಅಷ್ಟೊಂದಿಲ್ಲ. ಯಾಕಂದ್ರೆ ನಾವು ಬೆಂಗಳೂರಿನಿಂದ ಸಮುದ್ರವನ್ನ ನೋಡೋದಕ್ಕೆ ಅಂತೇಳಿ ಆ ಸಮಯವನ್ನ ಕಳೆಯೋದಕ್ಕೆ ಅಂತ ಬರ್ತೀವಿ. ಆದ್ರೆ ಯಾವಾಗ್ಲೂ ಕೂಡ ಸಮುದ್ರದ ಜೊತೆಯಲ್ಲಿ ಇರುವಂತಹ ವ್ಯಕ್ತಿ ಯಾರು ಅಂತಂದ್ರೆ eshwar malpe ಮತ್ತು ಅವರ ತಂಡ. eshwar malpe ಅವ್ರಿಗೆ ಹೇಳ್ತೀನಿ, ಈಗ ಈ ಒಂದು ಅಂದ್ರೆ ಈಗ ನೋಡಿ ಸರ್, ಏರಿಳಿತ ಆಗ್ತಾ ಉಂಟು eshwar malpe ಅವರೇ. ಈ ಏರಿಳಿತ ಈಗ ಕಡಿಮೆ ಇದೆ ಅಂತ ನೀವು ಅನಿಸ್ತಾ ಇದೆ. ನಮ್ಗೆ ಇದನ್ನೇ ನಮ್ಗೆ ನೋಡಿದ್ರೆ ಇದು ಜಾಸ್ತಿ ಅಂತ ಅನಿಸ್ತಾ ಇದೆ.
ಹೈ ಟೈಡ್ ಈಗ ಒಂದು ನಿಮಿಷ. ಈಗ ಹೈ ಎಷ್ಟು ಗಂಟೆ ತನಕ ಉಂಟು?
ಇದು ಈಗ ಸ್ಟಾರ್ಟ್ ಆಗಿದೆ ಮಾತ್ರ.
ಹಾಂ, ಈಗ ಹೈ ಟೈಡ್ ಆಗಿದೆ. ಹೈ ಟೈಡ್ ಅಂದ್ರೆ ಸುಮಾರು ಈಗ ಬರ್ತಾ ಅಂತ ಹೇಳ್ತೇವೆ. ಆಗ ಬೆಳಗಿನ ಜಾವ ಬರುವಾಗ ಲೋ ಟೈಡ್ ಇತ್ತು. ಅದಕ್ಕೆ ನಾವು ಮಾತ್ರಿ ತುಳುವಲ್ಲಿ ಕಮ್ಮಿ ನೀರು ಮಾತ್ರೆ ಅಂತ ಹೇಳ್ತೇವೆ. ಈಗ ಬರ್ತಾ ನೀರಿನಲ್ಲಿ ಜಾಸ್ತಿ ಈಗ ಎಳ್ಳಿಕ್ಕೆ ಸ್ವಲ್ಪ ಕಷ್ಟ ಆಗ್ತಾ ಉಂಟು. ಅದನ್ನು ನಮ್ಗೆ ಈಗ ಲೋ ಟೈಡಲ್ಲಿ ಇದ್ರೆ ಎಳ್ಳಿಕ್ಕೆ ಸುಲಭ ಆಗ್ತಿತ್ತು. ಯಾಕೆಂದ್ರೆ ಗಾಡಿ ಈಗ ಎಳಿತಾ ಇದ್ದಾರೆ, ಈಗ ಸ್ಟಾರ್ಟ್ ಮಾಡಿ ಮಾಡಿದ್ದಾರೆ. ಈಗ ಆ ಮೇಲೆ ಬರ್ತಾ ಅಂದ್ರೆ ಹೈ ಟೈಡ್ ಆಗ್ತದೆ. ಆ ಲೋ ಟೈಡಿಗೆ ಅಂದ್ರೆ ಕಮ್ಮಿ ನೀರು, ಮಾತ್ರೆ ನೀರು ಅಂತ ಹೇಳ್ತೇವೆ ತುಳುವಲ್ಲಿ ನಾವು. ಅದು ನಮ್ಮ ಭಾಷೆನೇ ಮಾತೃಭಾಷೆ ತುಳು. ಇಲ್ಲಿ ತುಳು ಭಾಷೆ ಮಾತಾಡ್ತೇವೆ. ಅದರಿಂದ ನಾವು ಕನ್ನಡ ಮಾತಾಡೋದು ನಮ್ಮ ಕರ್ನಾಟಕದಲ್ಲೆಲ್ಲ ಕನ್ನಡ, ಅದೇ ರೀತಿ ನಾನು ಕನ್ನಡ ಜಾಸ್ತಿ ಯೂಸ್ ಮಾಡ್ತೀನಿ. ಹಾಗೆ ಈಗ ಮೂವಿಂಗ್ ಉಂಟು. ಈಗ ಇನ್ನೊಂದು ಒಂದೊಂದು ಕಾಲು ಗಂಟೆ ಒಳಗೆ ಮೇಲೆ ಬರ್ತದೆ. ಆಮೇಲೆ ಹತ್ರ ಹೋದಾಗ ಮತ್ತೊಂದು ಸ್ಕ್ರೀನ್ ಅನ್ನು ಅದಕ್ಕೆ ಜೋಡ್ ಜೋಡಿಸಲಿದೆ. ಮೂರು ನಾಲ್ಕು ಆಗ್ತದೆ. ಆವಾಗ ಇವರೊಂದು ಒಂದು ಹೌದು, ಅದು ಅದು ಕ್ಯಾಬಿನ್ ಮೇಲೆ ಬಂದ ಮೇಲೆ ಮತ್ತೆ ಲಾಕ್ ಮಾಡ್ತೇವೆ. ಆವಾಗ ರಭಸವಾಗಿ ಮೇಲೆ ಬರ್ಲಿಕ್ಕೆ ಆಗ್ತದೆ. ಈಗ ಸ್ಲೋ ಆಗಿ ಹೇಳ್ತೇವೆ, ಯಾಕೆಂದ್ರೆ ಅಡಿಯಲ್ಲಿ ತುಂಬಾ ಚಳಿ ಇದೆ. ಚಳಿ ಅಂದ್ರೆ ಹೂಳು ಇದೆ, ಹೂಳಿಗೆ ಅದು ಕಚ್ಕೊಂಡು ಬರ್ತಾ ಉಂಟು. ಆದ್ರಿಂದ ಜಾಸ್ತಿ ಪ್ರೆಷರ್ ಮಾಡಿದ್ರೆ ಅದು ಯಾವ್ದಾದ್ರು ನಮ್ಮ ಕಬ್ಬಿನ ರೋಪು ಅದು ಕಟ್ಟಾಗುವ ಸಂಭವ ಇರ್ತದೆ.
ನೋಡಿ, ಈಗ ಅವರು ತಿಳಿಸಿದಂತೆ ಒಂದಷ್ಟು ಆ ಭರತ ಅಂತ ನೀವು ಕೇಳಿದಂತ ಪ್ರಶ್ನೆಗೆ ಸರಿಯಾದಂತ ಉತ್ತರ ಕೂಡ eshwar malpe ಅವರೇ ಕೊಟ್ಟಿದ್ದಾರೆ. ಈಗ ನೋಡಿ, ಇಲ್ಲಿಂದ ಆ ಭಾಗಕ್ಕೆ ಹೋಗಿ, ಅಣ್ಣ ಒಂದ್ ಸ್ವಲ್ಪ ಕೂತ್ಕೊ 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 ಕೂತ್ಕೊ. ನೋಡಿ, ಈಗ ಆ ಭಾಗಕ್ಕೆ ಹೋಗಿ ಒಂದು ಅರ್ಧ ಅಲ್ಲಿಗೆ ತೆಗೆದುಕೊಂಡು ಹೋಗ್ಲಾಗುತ್ತೆ. ಆ ಬಳಿಕ ಮತ್ತೊಮ್ಮೆ eshwar malpe ತಂಡ ಒಳಗೋಗಿ ಮತ್ತೊಮ್ಮೆ ಇಲ್ಲಿಗೆ ಏನ್ ರೆಡಿಯಾಗಿ ಇಟ್ಕೊಂಡಿದ್ರಲ್ಲ ಈ ಒಂದು ಕಂಬಿಯ ವೈರನ್ನ ಅದಕ್ಕೆ ಕಟ್ಟುವಂತ ಕೆಲಸವನ್ನ ಮಾಡ್ತಾರೆ. ಆಗ ಸ್ಪೀಡ್ ಆಗಿ ಅದನ್ನ ಎಳೆಯುವಂತ ಕೆಲಸವನ್ನ ಕೂಡ ಮಾಡ್ತಾರೆ. ನೋಡಿ, ಈಗ ರಂಜಿತ್ ನಾನು ತೋರಿಸ್ತೀನಿ ಎಷ್ಟು ದೂರ ಬಂದಿದ್ದೀವಿ ಅಂತೇಳಿ. ನಮಗೀಗ ಅಲ್ಲಿ ಆ ಒಂದು ದೃಶ್ಯವನ್ನ ತೋರಿಸುವಂತ ಕೆಲಸವನ್ನ ನಮ್ಮ ಕ್ಯಾಮರಾ ಪರ್ಸನ್ ಕಿರಣ್ ಅವರು ಮಾಡ್ತಾ ಇದ್ದಾರೆ. ನೋಡಿ, ಅಲ್ಲಿಂದ ಇಲ್ಲಿವರೆಗೂ ಬಂದ್ವಿ ಅಂತಂದ್ರೆ ಆಲ್ಮೋಸ್ಟ್ ಒಂದು ಆ, ನೂರು ಅಡಿ, ಇನ್ನೂರಿಂದ ನೂರೈವತ್ತು ಅಡಿ ದೂರ ಬಂದಿರುವಂತ ಸಾಧ್ಯತೆ ಕೂಡ ಇಲ್ಲಿ ಈಗ ಕಂಡು ಬರ್ತಾ ಇರುವಂತದ್ದು ರಂಜಿತ್. ಹಾಗಾಗಿ ಇನ್ನೇನು ಒಂದೂವರೆ ಗಂಟೆಯಲ್ಲಿ ಇದನ್ನ ಕಂಪ್ಲೀಟ್ ಆಗಿ ಅಲ್ಲಿಗೆ ಎಳೆದುಕೊಂಡು ಹೋಗುವಂತ ಕೆಲಸಗಳು ಕೂಡ ಆಗುತ್ತೆ ರಂಜಿತ್.
ಮತ್ತೊಂದು ಕಡೆಯಲ್ಲಿ ನಾಗೇಂದ್ರ ಬಾಬು, ಈಗ ಆ ರೋಪನ್ನೇನು ಕಟ್ಟಿದ್ದಾರೆ, ಈಶ್ವರ್ ಮಲ್ಪೆಯವ್ರು ಹೇಳ್ತಾ ಇದ್ರು ಕೆಳಗಡೆ ಹೂಳಿದೆ, ಹೂಳಿರೋದ್ರಿಂದ ಎಳೆಯೋದಕ್ಕೆ ಸ್ವಲ್ಪ ಕಷ್ಟ ಆಗ್ತಿದೆ ಅಂತೇಳಿ. ಸ್ಲೋ ಮೂವಿಂಗ್ ಇದೆ, ನೀವು ಹೇಳ್ದಂಗೆ ಈಗ ಬರ್ತಾ ಇದೆ, ಬರ್ತಾ ಇರೋದ್ರಿಂದ ನೀರಿನ ಮಟ್ಟ ಅದು ಏರ್ತಾ ಹೋಗುತ್ತೆ, ತುಂಬ ಚಾಲೆಂಜ್ ಇದೆ. ಆದರೂ ಕೂಡ ಎಷ್ಟು ನಾಜೂಕಾಗಿ ಎಳೀತಾ ಇದ್ದಾರೆ. ಕಾರ್ಯಾಚರಣೆ ಹೇಗೆ ನಡೀತಾ ಇದೆ ದಡದಲ್ಲಿ ಮತ್ತೆ ಈ ದೋಣಿಯಲ್ಲಿ ಹೇಗೆ ನಡೀತಾ ಇದೆ, ಅದನ್ನೆಲ್ಲ ಪ್ಯಾನ್ ಮಾಡಿ ಎಲ್ಲ ತೋರಿಸ್ಬೋದಾ ನಾಗೇಂದ್ರ ಬಾಬು?
ಎಸ್, ಈಗ ಕಂಪ್ಲೀಟ್ ಆಗಿ ನಮ್ಮ ಕ್ಯಾಮ್ರಾಮನ್ ಕಿರಣ್ ಈಗ ತೋರಿಸ್ತಾರೆ ನೋಡಿ. ಈಗ ಕಂಪ್ಲೀಟ್ ಆಗಿ ನೋಡಿ, ಈಗ ನಾವೊಂದು ದೋಣಿಲಿದ್ದೀವಿ.
ದೋಣಿಯಲ್ಲಿ ಬೆಳಗ್ಗಿನಿಂದಲೂ ಕೂಡ ಈ ನಾಲ್ವರನ್ನ ನಾವು ಗಮನಿಸ್ತಾ ಇದ್ವಿ, ಎಲ್ಲರೂ ಕೂಡ ಸಹಾಯವನ್ನ ಮಾಡ್ತಾ ಇದ್ದಾರೆ. ಮತ್ತೊಂದು ಕಡೆ ಇಲ್ಲಿ eshwar malpe ತಂಡವು ಕೂಡ ಈಗ ಕೂತಿದ್ದಾರೆ. ನೋಡಿ, ಬೆಳಗಿಂದ ಯಾರು ಕೂಡ ದಡಕ್ಕೆ ಹೋಗಿಲ್ಲ, ಊಟವನ್ನ ಕೂಡ ಮಾಡಿಲ್ಲ, ಒಂದು ತೊಟ್ಟು ನೀರನ್ನು ಕೂಡ ಕುಡ್ದಿಲ್ಲ, ಕಾರ್ಯಾಚರಣೆಯಲ್ಲಿ ಮುಳುಗಿರುವಂತದ್ದು. ಜೊತೆಗೆ ನೋಡಿ ಈಗ ಈ ಒಂದು ಸುತ್ತಲೂ ಕೂಡ ನಾವೀಗ ತೋರಿಸುವಂತ ಕೆಲಸವನ್ನ ನಮ್ಮ ಕ್ಯಾಮ್ರಾ ಪರ್ಸನ್ ಕಿರಣ್ ಮಾಡ್ತಾರೆ. ನೋಡಿ ಈಗ ನಮ್ಮ ನದಿಯ ಭಾಗದ ಸುತ್ತಲೂ ಕೂಡ ನೋಡಿ, ಒಂದು ಕಡೆ ನೋಡಿ ಅಲ್ಲಿ ಆ ಒಂದು ಹಳೆಯ bridge ಏನಿತ್ತು collapse ಆಗಿತ್ತು, ಅದರ ಭಾಗವನ್ನ ನಾವೀಗ ನೋಡ್ತಾ ಇದೀವಿ ಯಾವ ರೀತಿಯಾಗಿ ಕಂಬಿಗಳಿದೆ ಅಂತೇಳಿ. ಆ ಭಾಗದಲ್ಲಿ ದಡ ಕೂಡ ಇದೆ, ಅಲ್ಲೂ ಕೂಡ ಫಿಶರ್ಮನ್ಗಳು ತಮ್ಮ ದೋಣಿಗಳನ್ನ ನಿಲ್ಸ್ಕೊಂಡಿದ್ದಾರೆ. ಮತ್ತೊಂದು ಕಡೆ ಈಗ ಆ ಒಂದು ಜಾಗದಲ್ಲಿ ಕಂಬಿಗಳು ಏನಿದೆ ಆ ಕಂಬಿಗಳನ್ನ ಕೂಡ ನಾವೀಗ ಗಮನಿಸ್ತಾ ಇದೀವಿ. ಅಲ್ಲಿಂದ ಇಲ್ಲಿವರೆಗೂ ಕೂಡ ಲಾರಿಯನ್ನ ಎಳ್ಕೊಂಡು ಬರ್ತಾ ಇದ್ದಾರೆ. ಬಹಳ ಸುಲಭ ಅಂದ್ರೆ ಸ್ಮೂತ್ ಆಗಿ ಅದನ್ನ ಎಳೆಯುವಂತ ಕೆಲಸವನ್ನ ಮಾಡ್ತಾ ಇದ್ದಾರೆ ರಂಜಿತ್. ಯಾಕಂದ್ರೆ ತಳಭಾಗದಲ್ಲಿ ಅಂದ್ರೆ ಈ ಒಂದು ಕಾಳಿ ನದಿಯ ತಳದಲ್ಲಿ ಹೂಳಿರುವಂತ ಹಿನ್ನೆಲೆಯಲ್ಲಿ ಅದಕ್ಕೆ ಎಲ್ಲೂ ಕೂಡ ಲಾರಿ ಲಾಕ್ ಆಗಬಾರ್ದು ಅನ್ನೋ ಕಾರಣಕ್ಕೋಸ್ಕರ ಅದನ್ನ ಎಳೆಯುವಂತ ಕೆಲಸವನ್ನ ಮಾಡ್ತಾರೆ. ನೋಡಿ, ಇನ್ನೊಂದು ಕಡೆ ಕೋಸ್ಟಲ್ ಗಾರ್ಡ್ ಪೊಲೀಸರು ಕೂಡ ಅಲ್ಲಿ ಗಸ್ತನ ತಿರುಗುವಂತ ಕೆಲಸವನ್ನ ಮಾಡ್ತಿದ್ದಾರೆ. ಯಾವುದೇ ಕಾರಣಕ್ಕೂ ಕೂಡ ಯಾವುದೇ ರೀತಿಯಾದಂತಹ ಅಹಿತಕರ ಘಟನೆಗಳು ನಡೆಯಬಾರದು ಅನ್ನುವ ಕಾರಣಕ್ಕೋಸ್ಕರ ಅವರು ಕೂಡ ಇಲ್ಲಿ ವಾಚ್ ಅನ್ನ ಮಾಡ್ತಿದ್ದಾರೆ. ಅಂದ್ರೆ ಗಸ್ತನ ತಿರುಗುವಂತ ಕೆಲಸವನ್ನ ಕೂಡ ಮಾಡ್ತಾ ಇದ್ದಾರೆ. ಮತ್ತೊಂದು ಕಡೆ ನೋಡಿ ಆ ಭಾಗಕ್ಕೆ ನೋಡಿ ಈಗ ಮತ್ತೊಂದು ಅಲ್ಲಿ ಐಲ್ಯಾಂಡ್ಗಳು ಕಾಣಿಸ್ತಾ ಇದೆ. ನೋಡಿ, ಇವತ್ತು ನಾನು ಬೆಳಗ್ಗೆ ಐಲ್ಯಾಂಡ್ ನ ಬಗ್ಗೆ ಮಾತನಾಡುವಂತ ಸಂದರ್ಭದಲ್ಲಿ ನಮ್ಮ ಔಟ್ಪುಟ್ ಇನ್ಚಾರ್ಜ್ ಆಗಿರುವಂತ ಸದಾಶಿವ ಅವರು ಆ ಒಂದು ಐಲ್ಯಾಂಡ್ ನ ಬಗ್ಗೆ ಹೇಳ್ತಾ ಇದ್ರು. ಅವರು ಇಲ್ಲಿ ಪತ್ರಕರ್ತರಾಗಿದ್ದಂತ ಸಂದರ್ಭದಲ್ಲಿ ಒಂದು ಆ ದೋಣಿ ನೋಡಿ ಇಲ್ಲಿನ ಸ್ಥಿತಿ ಯಾವ ರೀತಿಯಾಗಿತ್ತು ಅಂತೇಳಿ, ಯಾಕಂದ್ರೆ ನಮಗ್ ಶಾಕ್ ಆಯ್ತು ಆ ವಿಚಾರವನ್ನ ಕೇಳಿ ರಂಜಿತ್. ಯಾಕೆಂತಂದ್ರೆ ಅಲ್ಲಿ ಜಾತ್ರೆಗೆ ಅಂತ ಹೋದಂತವ್ರು ಒಂದು ದೋಣಿ ಮುಳುಗಿ ಹದಿನಾರು ಜನ ಮೃತಪಟ್ಟಿದ್ರು ಈ ಹಿಂದೆ ಇದೇ ಒಂದು ಜಾಗದಲ್ಲಿ. ಅದೇ ಒಂದು ಜಾಗದ ಸ್ವಲ್ಪ ದೂರದಲ್ಲಿ ಈ ಒಂದು ಘಟನೆ ಕೂಡ ಆಗಿರುವಂತದ್ದು. ಹಾಗಾಗಿ ಈ ಒಂದು ನದಿಯ ಹರಿವಿನ ವೇಗ ಇದೆಯಲ್ಲ ಅಷ್ಟು ಸುಲಭ ಅಲ್ಲ. ಯಾಕಂದ್ರೆ ನಾನು ಆಲ್ರೆಡಿ ಆಗ್ಲೇ ಹೇಳ್ತಾ ಇದ್ದೆ, ಕೆರೆಯಲ್ಲಿ ಬಿದ್ದಂತ ಗಾಡಿಯನ್ನ ಮೇಲೆ ಕೆತ್ತೋದಕ್ಕೂ ಹರಿಯುವಂತ ನದಿಯಲ್ಲಿ ಗಾಡಿಗಳನ್ನ ಮೇಲೆ ಕೆತ್ತೋದು ಬಹಳಷ್ಟು ಕಷ್ಟಕರವಾಗಿರುತ್ತೆ. ಹಾಗಾಗಿ ಎಷ್ಟೇ ಕಷ್ಟ ಆದ್ರೂ ಕೂಡ ಅದನ್ನ ನಾವು ಎಳಿಲೇಬೇಕು ಅಂತ ಹೇಳಿ ಪಣತೊಟ್ಟು ನಿಂತಿರುವಂತ eshwar malpe ಅವರು, ಅವರ ತಂಡ ಜೊತೆಗೆ ಇಲ್ಲಿರುವಂತ ಆ ಸಿಬ್ಬಂದಿಗಳು ಎಲ್ಲರೂ ಕೂಡ ಈಗ ಹೇಗೆ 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 ಸುಲಭ ಹೋಗ್ತಿದ್ಯಾ ಸರ್?
ಸುಲಭ ಸುಲಭವಾಗಿ ಹೋಗ್ತಾ ಇದೆ, ಹೋಗ್ತಾ ಇದೆ.
ಹಾ
ಆದಷ್ಟು ಈಗ ಫಾಸ್ಟಲ್ಲಿ ಹೋಗ್ತಾ ಇದೆ. ಈಗ ಫೋನಲ್ಲಿ ಕಾಂಟ್ಯಾಕ್ಟಲ್ಲಿ ಇದ್ದಾರೆ.
ಹಾ ಹ್ಮ್
ಈಗ ಆಲ್ರೆಡಿ ಸ್ಟಾರ್ಟ್ ಸ್ಟಾರ್ಟ್ ಇದೆ, ಸ್ಟಾರ್ಟ್ ಇದೆ, ಕಂಟಿನ್ಯೂ ಸ್ಟಾರ್ಟ್ ಇದೆ.
ಸ್ಟಾರ್ಟ್ ಇದೆ. ಓಕೆ, ಈಗ ಇದ್ರಲ್ಲಿ ಇದೇ ತರ ಹೋದ್ರೆ ಆ ಎರಡೇ ಕ್ರೇನ್ಗಳಿಂದ ಹೇಳ್ತೀರಾ ಅಥವಾ
ಅಲ್ಲ, ಎರಡೇ ಕ್ರೇನಲ್ಲಿ ದಡಕ್ಕೆ ಹಾಕ್ತೇವೆ.
ಹಾ
ಮೇಲೆ ಹತ್ಲಿಕ್ಕೆ ಬೇಕಾದ್ರೆ ನಾವು ಈಸಿಯಾಗಿ ಯಾವ ಥರ ಬೇಕಾದ್ರೆ ಆ ಥರ ಮಾಡ್ಬೋದು. ನಮಗೆ ನೀರಿಂದ ಮೇಲೆ ಹೋಗಿದ್ರೆ ಏನೂ ಸಮಸ್ಯೆ ಇಲ್ಲ.
ಎತ್ಕೋಬಹುದು? ಓಕೆ
ಹಾಗಾಗಿ ನಮಗೆ eshwar malpe ವೃತ್ತಿಯನ್ನು ಬಂದು ನಮ್ಗೆ ಹೆಲ್ಪ್ ಮಾಡಿದ್ದಾರೆ, ಭಾಳ ಚೆನ್ನಾಗಿದೆ ನಮಗೆ.
ಎಸ್ ಸರ್ ರಂಜಿತ್, ಈಗ ಈಸಿಯಾಗಿ ಹೋಗ್ತಾ ಇದೆ, ಯಾವುದೇ ಅಡೆತಡೆಗಳು ಇಲ್ಲ ಅನ್ನುವ ಮಾಹಿತಿಯನ್ನ ಅವರು ಕೊಟ್ಟಿದ್ದಾರೆ. ಅದೇ ರೀತಿಯಾಗಿ ಕೂಡ ವೆಹಿಕಲ್ ಮೂವ್ ಆಗ್ತಾನೆ ಇರೋದನ್ನ ಕೂಡ ನಾವಿಲ್ಲಿ ಗಮನಿಸ್ತಾ ಇದ್ದೀವಿ ರಂಜಿತ್.
ಓಕೆ, ಬಹಳ ಡೀಟೇಲ್ ಆಗಿ ನಾಗೇಂದ್ರ ಬಾಬು ಅಲ್ಲಿನ ಸ್ಥಿತಿಗತಿಯನ್ನು ವಿವರಿಸಿದ್ರು ಮತ್ತೆ ಕಾರ್ಯಾಚರಣೆ ಹೇಗೆ ನಡೀತಾ ಇದೆ ಅನ್ನೋದನ್ನ ಡೀಟೇಲ್ ಆಗಿ ಹೇಳಿದ್ರು Nagendra Babu. Thank you so much. ಮತ್ತೆ ನಿಮ್ಮನ್ನ ಸಂಪರ್ಕ ಮಾಡ್ತೀವಿ. ನೋಡಿ, ಕಾರ್ಯಾಚರಣೆ ಹೀಗೆ ನಡೀತಾ ಇದೆ, ಅದರ ಲೈವ್ ಇದು. ಕಾರ್ಯಾಚರಣೆಯಲ್ಲಿ eshwar malpe ತಂಡ ಯಾವಾಗ ಇವತ್ತು ಎಂಟ್ರಿ ಆಯಿತು? ಇದು ಶಿರೂರು.